Hi everyone, welcome back to my YouTube channel. ಏನು ಇಷ್ಟು ದಿನದ ನಂತರ ವಿಡಿಯೋ ಮಾಡ್ತಿದ್ದಾರೆ ಅಂತಿದ್ದೀರಾ? ಸೊ ಇದು ಒಂದು ಸ್ಪೆಷಲ್ ವಿಡಿಯೋ, ಅದಕ್ಕೋಸ್ಕರ ಮಾಡಬೇಕು ಅಂತ ಮಾಡ್ತಿರೋದು. ಇನ್ನು ಬೇರೆ ವಿಡಿಯೋಸ್ ಮಾಡೋಕ್ಕೆ ನನಗೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಇದೊಂದು ಮಾಡಿ ಅಪ್ಲೋಡ್ ಮಾಡೋಣ ಅಂತ. ಕೆಲವ್ರು ಅನ್ಕೋಬೋದು ಇದನ್ನು ಮಾಡಬೇಕೇ ಹಾಕ್ಬೇಕಿತ್ತ ಅಂತ. ಸೊ ಕೆಲವ್ರಿಗೆ ಇದರಿಂದ ಅವ್ರ ಮನಸ್ಸು ಚೇಂಜ್ ಆಗಿ ನನ್ನ ಥರನೇ ಮಾಡಬೇಕು ಅಂತಲೂ ಅನಿಸ್ಬೋದು. ಅದಕ್ಕೋಸ್ಕರ ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಗೈಸ್, ಏನದು ಆ ವಿಡಿಯೋ ಅಂತ ಕೊನೆವರೆಗೂ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ.
ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಹಾಗೆ ನಂದು ಹರಕೆ ಇತ್ತು, ನಿಂಬೆಹಣ್ಣು ದೀಪ ಹಚ್ಬೇಕು ಮತ್ತು ಮಡ್ಲಕ್ಕಿ ಕೊಡಬೇಕು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆಲ್ಲ ಶಾಪಿಂಗ್ ಮಾಡಿಕೊಂಡು ತಗೊಂಡು ಬಂದಿದ್ದೀನಿ. ಅದನ್ನು ಅಮ್ಮನೂ ಮತ್ತು ನನ್ನ ತಂಗಿನೂ ರೆಡಿ ಮಾಡ್ತಾ ಇದ್ದಾರೆ. ನಾನು ನಿಂಬೆಹಣ್ಣು ದೀಪ ಹಚ್ಚಲಿಕ್ಕೆ ರೆಡಿ ಮಾಡ್ಕೊತಿದ್ದೆ. ಹಾಗೆ ನನ್ನ ತಂಗಿನೂ ನಿಂಬೆಹಣ್ಣು ದೀಪ ಹಚ್ತೀನಿ ಅಂತ ಅಂದಿದ್ಲು. ಅವಳು ಕೂಡ ನಿಂಬೆಹಣ್ಣು ದೀಪಕ್ಕೆ ಮಡ್ಲಕ್ಕಿದೆಲ್ಲ ರೆಡಿ ಆದಮೇಲೆ ಅವಳು ಕೂಡ ನಿಂಬೆಹಣ್ಣು ದೀಪ ಹಚ್ಚಲಿಕ್ಕೆ ರೆಡಿ ಮಾಡ್ಕೊತಾ ಇದ್ಲು. ಇವಾಗ ಮಡ್ಲಕ್ಕಿದ್ ರೆಡಿ ಆಗಿದೆ, ಅವಳು ನಿಂಬೆಹಣ್ಣು ದೀಪ ಹಚ್ಚಲಿಕ್ಕೆ ರೆಡಿ ಮಾಡ್ತಾ ಇದ್ಲು. ನೆಕ್ಸ್ಟ್ ಎಲ್ಲಿಗೆ ಹೋದ್ವಿ, ಹೇಗಿತ್ತು ಅಂತೆಲ್ಲ ನಿಮಗೆ ಶೇರ್ ಮಾಡುತ್ತಾ ಹೋಗ್ತೀನಿ, ವಿಡಿಯೋನ ನೋಡ್ತಾ ಇರಿ.
ಯಶಿ ಕೂತ್ಕೋ, ಕೆಳಗೆ ಕೂತ್ಕೋ. ಯಶಿಮಾ ಇಲ್ಲೋಡು, ತುಡಿ ಬಿಡು.
ತುಂಬ ರಶ್ ಇತ್ತು ನಾವು ಹೋಗಿದ್ದ ದಿನ ಅಂತೂ. ಅದ್ರ ಹಿಂದಿನ ದಿನ ನನ್ನ ಮಗನ ಬರ್ಡೇ ಕೂಡ ಇತ್ತು. ಸೊ ಅವತ್ತು ಹೋಗೋಕ್ಕಾಗಿರ್ಲಿಲ್ಲ. ಹಾಗೆ ಹೋಗಿ ಮಡ್ಲಕ್ಕಿ ಎಲ್ಲ ಕೊಟ್ಟು ಇವಾಗ ನಾನೆಲ್ಲೋ ಹೋಗ್ತೀನಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ವಿ. ಕಾರ್ ಕೂಡ ರೆಡಿ ಇದೆ. ಹಾಗೆ ನಾನು ಹೋಗ್ತಿರೋ ಪ್ಲೇಸಲ್ಲಿ ಮಕ್ಕಳಿದ್ದಾರೆ. ಆ ಮಕ್ಳಿಗೆ ಫ್ರೂಟ್ಸ್ ತಗೊಳ್ಳೋಣ ಅಂದ್ಬಿಟ್ಟು ಫ್ರೂಟ್ಸ್ಗಳನ್ನ ತಗೊತಿದ್ದೆ, ಆ್ಯಪಲ್ ಮತ್ತು ಆರೆಂಜ್ ಎಲ್ಲನೂ. ಹಾಗೆ ನಾನು ಕೆಲವೊಂದಿಷ್ಟು ಬುಕ್ಕು, ಪೆನ್ನು, ಪೆನ್ಸಿಲ್ಲು, ರಬ್ಬರ್ಗಳನ್ನು ತಗೊಂಡಿದ್ದೆ ಊರಲ್ಲೇ. ಸೊ ಅದು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಅದನ್ನು ತೋರ್ಸೋಕ್ಕಾಗಿಲ್ಲ.
ಹಾಗೆ ನಾನು ಅಡುಗೆ ಮಾಡಿಸ್ಲಿಕ್ಕೆ ಅಂತಲೂ ಹೇಳಿದ್ದೆ. ನಾನ್ ವೆಜ್ಜು ಮತ್ತು ವೆಜ್ ಎರಡೂ ಕೂಡ ಮಾಡಿಸಿದ್ದೆ. ನಾವು ಹೋಗೋಷ್ಟ್ರಲ್ಲಾಗಲೇ ಎಲ್ಲ ಊಟ ಮಾಡಿಬಿಟ್ಟಿದ್ರು.
ಫೈನಲಿ ನಾವು ಇವಾಗ ಆ ಜಾಗಕ್ಕೆ ಬಂದಿದ್ದೀವಿ. ಸೊ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ ನಾನು ಎಲ್ಲಿಗೆ ಬಂದಿದ್ದೀನಿ ಅಂತ. ಎಸ್, ಅನಾಥಾಶ್ರಮಕ್ಕೆ ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಾನು ಎಲ್ಲಿ ಜಾಬ್ ಮಾಡ್ತೀನಿ ಅಥವಾ ಯಾವಾಗ ಜಾಬಿಗೆ ಸೇರ್ತೀನಿ ಆವಾಗ ನಾನು ನನ್ನ ಫಸ್ಟ್ ಸ್ಯಾಲ್ರಿನ ಅನಾಥಾಶ್ರಮಕ್ಕೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದೊಂದು ಮೆಮೊರೇಬಲ್ ಆಗು ಇರುತ್ತೆ. ಹಾಗೆ ನನ್ನಿಂದ ಕೆಲವು ಮಕ್ಕಳು ಊಟ ಮಾಡ್ತಾರೆ, ಅವ್ರಿಗೆ ಹೆಲ್ಪ್ ಆಗುತ್ತೆ, ಏನೋ ಒಂದು ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಅನಾಥಾಶ್ರಮಕ್ಕೆ ಕೊಡೋಕ್ಕೆ ಅಂದ್ಬಿಟ್ಟು ಫುಲ್ ನಾನು 1 ರುಪಿ ಕೂಡ ಇಟ್ಕೊಂಡಿಲ್ಲ. ದೇವಸ್ಥಾನಕ್ಕೆ ಹಾಕಲಿಕ್ಕೆ ಅಂದ್ಬಿಟ್ಟು 1500 ಅಷ್ಟೇ ಎತ್ಕೊಂಡಿರೋದು. ಅದರಲ್ಲಿ 1 ರುಪಿ ಕೂಡ ಇಟ್ಕೊಂಡಿಲ್ಲ, ಎಲ್ಲನೂ ನಾನು ಅನಾಥಾಶ್ರಮಕ್ಕೇ ಖರ್ಚು ಮಾಡಿದ್ದೀನಿ. ಸೊ ಇದನ್ನು ಹೇಳ್ಕೋಬೇಕು ಅಂತ ಹೇಳ್ತಿಲ್ಲ, ನನ್ನಿಂದ ಇವಾಗ ನಾನು ಮಾಡ್ತಿರೋದು ನೋಡಿ ಕೆಲವರು ಇನ್ಸ್ಪೈರ್ ಆಗಿ ಬೇರೆಯವರು ಕೂಡ ಮಾಡ್ಬೋದು ಅನ್ನೋ ಒಂದು ರೀಸನಿಂದ ಹೇಳ್ತಾ ಇದ್ದೀನಿ. ನನ್ನಿಂದ ಮಕ್ಕಳು ಖುಷಿಯಾಗಿರ್ತಾರೆ,
ನಾವು ಎಷ್ಟೋ ಸರಿ ದುಡ್ಡನ್ನು ಅನಾವಶ್ಯಕವಾಗಿ ವೇಸ್ಟ್ ಮಾಡಿಬಿಡ್ತೀವಿ. ಸೊ ಅದಕ್ಕಿಂತ ಇದು ಬೆಟರ್ ಅಂತ ನನಗನ್ನಿಸ್ತು. ನಾನು ಮಾಡೋ ಒಂದು ಚಿಕ್ಕ ಹೆಲ್ಪಿಂದ
ಅವರು ಖುಷಿಯಾಗಿರ್ತಾರೆ. ಮತ್ತು ಅಂತಂದರೆ ಅದಕ್ಕಿಂತ ಬೇರೆ ಖುಷಿ ನನಗೆ ಇನ್ನೊಂದಿಲ್ಲ. ನಾನು ಅಂದ್ಕೊಂಡೆ ತುಂಬ ದೊಡ್ಡ ದೊಡ್ಡ ಮಕ್ಳಿರ್ತಾರೆ ಅಂತ, ಅದರಲ್ಲಿ ದೊಡ್ಡ ದೊಡ್ಡ ಮಕ್ಳಿರ್ಲಿಲ್ಲ, ತುಂಬ ಚಿಕ್ಕ ಚಿಕ್ಕ ಮಕ್ಕಳು. ಇನ್ನು ತೊಟ್ಲಲ್ಲಿ ಮಲಗೋ ಮಗು ಕೂಡ ಇದೆ, 15 ದಿನದ ಮಗು, 20 ದಿನದ ಮಗು, ಈ ಥರ ಎಲ್ಲ ಅನಾಥಾಶ್ರಮಕ್ಕೆ ಬಿಟ್ಟು ಹೋಗ್ಬಿಟ್ಟಿದ್ರು. ನನಗಂತೂ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ಆ ಮಕ್ಕಳನ್ನೆಲ್ಲ ನೋಡಿ. ನನ್ನ ಮಗ ಅಂತೂ ಆ ಮಕ್ಳ ಜೊತೆ ತುಂಬ ಆಟ ಆಡ್ತಿದ್ದ, ಅವನಂತೂ ತುಂಬ ಎಂಜಾಯ್ ಮಾಡ್ದ. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ಲಾಸ್ಟಿಗೆ ಅಲ್ಲಿಂದ ಬರಬೇಕಾದ್ರೆ ಅಂತೂ ತುಂಬ ತುಂಬ ಬೇಜಾರಾಯಿತು ನನಗಂತೂ. ಏನೋ ಒಂಥರ ಬ್ಯಾಡ್ ಫೀಲ್ ಆಯಿತು. ಯಾಕೆ ಮಕ್ಕಳು ಬೇಡ ಅಂದಮೇಲೆ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು ಅಂತ ನನ್ನ ಅನಿಸಿಕೆ. ಸೊ ನಿಮಗೇನು ಅನಿಸುತ್ತೆ ಫ್ರೆಂಡ್ಸ್?
ಸೊ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Bye friends. Next time video ಮಾಡೋಕ್ಕೆ ಟೈಮ್ ಸಿಕ್ಕಿದ್ರೆ definitely I will do. Okay, bye.